Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಲಾಸ್ಟ್ ಬ್ಲಾಗ್ನಲ್ಲಿ ನಾನು ಮಿಂತ್ರಾ ಹಾಲ್ ಮಾಡಿದ್ದೆ, ನಿಮ್ಮ ಜೊತೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಎಂಡ್ ಆಫ್ ರೀಸನ್ ಸೇಲಲ್ಲಿ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೆ ಅಂತ ಅಂದ್ಬಿಟ್ಟು, ಹಾಗೇ ರಿಟರ್ನ್ ಹಾಕೋದು ಕೂಡ ಒಂದು ಸ್ವಲ್ಪ ಡ್ರೆಸ್ ಇತ್ತಲ್ವ, ಅದನ್ನೆಲ್ಲ ರಿಟರ್ನ್ ಹಾಕೋಕ್ಕೆ ಅಂತ ಫೋಲ್ಡ್ ಮಾಡ್ತಾಯಿದ್ದೀನಿ. ಮಿಂತ್ರಾ ಹಾಲ್ ಮಾಡಿದಾಗಲೇ ನಾನು ಹೇಳಿದ್ದೆ, ಮೆರೂನ್ ಕಲರ್ ಡ್ರೆಸ್ ನನಗೆ ಏನು ರಿಸೀವ್ ಆಗಿದೆ ಅದು ಬಂದುಬಿಟ್ಟು ಒಂದು ಸ್ವಲ್ಪ ಪ್ಯಾಕೇಜ್ ಡ್ಯಾಮೇಜ್ ಇತ್ತು, ಹಾಗಾಗಿ ನಾನು ಅದನ್ನು ರಿಟರ್ನ್ ಹಾಕ್ತಾಯಿದ್ದೀನಿ ಅಂತ. ಹಾಗೆಯೇ ನನಗದು ದುಪಟ್ಟ ಬರಬೇಕಾಗಿತ್ತು, ದುಪಟ್ಟ ಕೂಡ ಬಂದಿಲ್ಲ. ಆಮೇಲೆ ನೋಡ್ತೀನಿ, ಅವ್ರಿಗೆ ಕಂಪ್ಲೇಂಟ್ ಮಾಡಿದಾಗ ಅವರು ಟ್ಯಾಗ್ ಕಳಿಸಿ, ಟ್ಯಾಗ್ದು ಫೋಟೋ ಕಳಿಸಿ ಅಂತ ಅಂದ್ಬಿಟ್ಟು ಅಂದರು. ನೋಡಿದ್ರೆ ಅದರಲ್ಲಿ ಟ್ಯಾಗ್ ಕೂಡ ಇರಲಿಲ್ಲ. ನಂಗೆ ನಿಜವಾಗ್ಲೂ ಸಖತ್ ಬೇಜಾರಾಗೋಯ್ತು. ಇದೇ ಫಾರ್ the first time ನನಗೆ ಈ ರೀತಿ ಮಿಂತ್ರಾನಲ್ಲಿ ಆಗ್ತಿರೋದು ಅಂತ ಹೇಳ್ಬೋದು. ಸೊ ಏನೂ ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಇವಾಗ ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ಅದು ಯಾವಾಗ ನನಗೆ ಡ್ರೆಸ್ ಕಲೆಕ್ಟ್ ಮಾಡ್ಕೊತಾರೋ ಅವ್ರು ಬಂದುಬಿಟ್ಟು, ಆಮೇಲೆ ಯಾವಾಗ ರೀಫಂಡ್ ಆಗುತ್ತೋ ಗೊತ್ತಿಲ್ಲ. ಆ ಡ್ರೆಸ್ಸಿಗೆ ಸೆವೆನ್ ನೈಂಟಿ ಫೋರ್ ರುಪೀಸ್ ಏನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ. ನನಗೇನು ಗೊತ್ತಾ, ಡ್ರೆಸ್ ಹೋಗಲಿ ಇಟ್ಕೊಂಬಿಡೋಣ ಅಂತ ಅನ್ಸಿದ್ರು ದುಪ್ಪಟ್ಟ ಬೇರೆ ಬಂದಿಲ್ಲ, ಅದೊಂಥರ ತಲೆನೋವು ಅಂತ ಹೇಳ್ಬೋದು. ಯಾಕಂದರೆ ಫುಲ್ ಸೆಟ್ಟಿಗೆ ನಾವು ಇಷ್ಟು ಅಂತ ದುಡ್ಡು ಕೊಟ್ಟಿರ್ತೀವಿ, ಅದರಲ್ಲಿ ಈ ರೀತಿಯಾಗಿ ಮೋಸ ಎಲ್ಲ ಆದಾಗ ಒಂದು ಸ್ವಲ್ಪ ಬೇಜಾರಂತೂ ಆಗೇ ಆಗುತ್ತೆ. ಸರಿ, ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ ಅಲ್ಲ, ನೋಡೋಣ ಎಷ್ಟು ದಿವಸ ತೊಗೊಳ್ತಾರೆ ಅಂತ ಅಂದ್ಬಿಟ್ಟು. If in case ಏನಾದರೂ ಅವರು ರಿಟರ್ನ್ ತೊಗೊಂಡಿಲ್ಲ ಅಂತ ಅಂದರೆ ನೋಡೋಣ ಮುಂದೆ ಏನು ಮಾಡೋದು ಅಂತ. ಸದ್ಯಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು, ಇದೇನಪ್ಪ ಹಿಂಗಾಗೋಗ್ಬಿಟ್ಟಿದೆ ಅಂತ. ಆಮೇಲೆ ಡ್ರೆಸ್ಸೆಲ್ಲ ಏನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ ಮಿಂತ್ರಾ ಹಾಲಲ್ಲಿ, ಅದನ್ನೆಲ್ಲ ಫೋಲ್ಡ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು, ಹಾಗೆಯೇ ನೀವು ಯಾವುದಾದ್ರೂ ಡ್ರೆಸ್ನ ಬೈ ಮಾಡಿದ್ರಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನನಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ಎಲ್ಲ ಡ್ರೆಸ್ ಕೂಡ ತುಂಬ ಪ್ರಿಟಿಯಾಗಿ ಬಂದಿದೆ. ಒಂದು ಡ್ರೆಸ್ ಮಾತ್ರ ಈ ರೀತಿಯಾಗಿ ಬೇಜಾರಾಯಿತು ಅಂತ ಹೇಳ್ಬೋದು. ಸೊ ಅದನ್ನು ಹಾಗೆ ಕವರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಎತ್ತಿಟ್ಕೊಂಡೆ. ಆಮೇಲೆ ಇವಾಗ ಬಿಲ್ಡಿಂಗ್ ಹತ್ರ ಕೂಡ ಬಂದೆ, ಟೀ ಎಲ್ಲ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು ಹತ್ತು ಗಂಟೆ ಹಂಗೆ ಆಗೋಗ್ಬಿಟ್ಟಿತ್ತು. ಇವತ್ತು ಸ್ವಲ್ಪ ಬೇಗನೆ ಬರೋಣ ಅಂತ ಅಂದ್ಕೊಂಡೆ, ಬಟ್ ನಾನು ಯಾವಾಗ ಬೇಗ ಬರೋಣ ಬಿಲ್ಡಿಂಗ್ ಹತ್ರ ಅಂತ ಅಂದ್ಕೊಳ್ತೀನೋ ಅವತ್ತೇ ಲೇಟಾಗಿ ಹೋಗ್ಬಿಡುತ್ತೆ. ಪರವಾಗಿಲ್ಲ. ಇವತ್ತೇನು ಅಂದರೆ ಹೊರಗಡೆ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಈ ಯೆಲ್ಲೋ ಕಲರ್ ಬಿಲ್ಡಿಂಗ್ ಏನಿದೆ ಆ ಒಂದು ಬಿಲ್ಡಿಂಗ್ ಸೈಡ್ದು ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪ ಇವತ್ತು ಲೇಬರ್ಸ್ ಕೂಡ ಬಂದಿರೋದು ಕಡಿಮೆ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಕೆಲಸಗಳು ಕೂಡ ಲೇಟಾಗೇ ಹೋಗ್ತಾ ಇದೆ. ನಿಜವಾಗ್ಲೂ ನಮ್ಗೆ ಯಾವಾಗ ಪ್ಲಾಸ್ಟ್ರಿಂಗ್ ಕೆಲಸ ಎಲ್ಲ ಕಂಪ್ಲೀಟ್ ಆಗೋಗ್ಬಿಡುತ್ತಪ್ಪ ಅಂತ ಅಂದ್ಕೊಳ್ತಾ ಇರ್ತೀನಿ ನಾನಂತೂ ಯಾವಾಗಲೂ. ಯಾಕಂದರೆ ಇದೇ ಒಂಥರ ನೋಡಿ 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 ಬೇಜಾರಾಗೋಗ್ಬಿಟ್ಟಿದೆ. ನಮ್ಮ ಅಕ್ಕಪಕ್ಕದ ಬಿಲ್ಡಿಂಗಲ್ಲೆಲ್ಲ ಕಂಪ್ಲೀಟ್ ಆಗೋಗ್ಬಿಟ್ಟು ಕೆಲಸ ಎಲ್ಲ ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ದಾರೆ. ಬಟ್ ಇದೇ ಯಾಕೋ ನಮಗೆ ಬೇಗ ಕೆಲಸನೇ ಸಾಗ್ತಾಯಿಲ್ಲ. ಕೆಲವೊಮ್ಮೆ ಕೆಲವೊಬ್ಬರು ವೀವರ್ಸ್ ಕೂಡ ಕಮೆಂಟ್ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ, ಅಕ್ಕ ನೀವು ಕನ್ಸ್ಟ್ರಕ್ಷನ್ ಬಗ್ಗೆ ಜಾಸ್ತಿ ಇವಾಗ ಸದ್ಯಕ್ಕೆ ಏನು ಶೇರ್ ಮಾಡ್ಕೊಳ್ಬೇಡಿ, ಎಲ್ಲರ ಕಣ್ಣು ಕೂಡ ಒಂದೇ ಥರ ಇರೋದಿಲ್ಲ. ಸೊ ಕೆಲಸಗಳು ಕೆಲವೊಮ್ಮೆ ಲೇಟಾಗಿ ನಡೆಯುತ್ತೆ, ಎಲ್ಲರೂ ನಮ್ಗೆ ಒಳ್ಳೆಯದೇ ಬಯಸ್ತಾರೆ ಅಂತ ಇರಲ್ಲ ಅಂದ್ಬಿಟ್ಟು ಒಬ್ರು ಯಾರೋ ಹೀಗೆ ಕಮೆಂಟ್ ಮಾಡಿದರು, ಸುಜಾತ ಅಂತ ಅವ್ರ ಹೆಸರು. ಸೊ ನನಗೂ ಕೂಡ ಹಾಗೆ ಅನ್ನಿಸ್ತು. ಬಟ್ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಬಿಲ್ಡಿಂಗ್ ಹತ್ರನೇ ಇರ್ತೀನಿ ಅಲ್ವಾ, ನಾನು ಕೂಡ ಇನ್ನೇನು ವ್ಲಾಗ್ ಮಾಡಲಿ ಅಂತ ಗೊತ್ತಾಗೋದಿಲ್ಲ. ಸೊ ನನ್ನ ರೂಟೀನ್ ಯಾವ ರೀತಿ ಇರುತ್ತೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋ ಮಾಡ್ಕೊತಾ ಇರ್ತೀನಿ ಅಷ್ಟೇನೆ. ಸೊ ಅದರೊಳಗೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಲ್ಲ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಮತ್ತು ಸಂಜೆ ಮಳೆ ಕೂಡ ಬರೋಂಗಾಗಿತ್ತು. ಮತ್ತು ತುಂಬ ದಿನ ಆದಮೇಲೆ ನಾನು ಕೂಡ ರೈನ್ಬೋ ನೋಡ್ತಾ ಇದ್ದೀನಿ. ನನ್ನ ಮಗನಿಗೆ ತೋರಿಸ್ಕೊಂಡು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ.
ಮತ್ತೆ ಅವತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇವಾಗ ಒಂಬತ್ತು ಗಂಟೆ ಆಗ್ತಾಯಿದೆ. ಅಪ್ಪು ಕೂಡ ಸ್ಕೂಲ್ಗೆ ಹೋದ. ಆ್ಯಕ್ಚುಲಾಗಿ ನಾನು ಸ್ಕೂಲಿಗೆ ಕಳ್ಸೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ ಇವತ್ತು. ಬಟ್ ನಿನ್ನೆ ಮೊನ್ನೆ ಆಚೆ ಮೊನ್ನೆ ಮೂರು ದಿನ ಕೂಡ ರಜೆ ಆಗಿತ್ತು, ಹುಷಾರಿಲ್ಲ ಅಂತಲೇ ಅವನು ಸ್ಕೂಲಿಗೆ ಹೋಗಿರಲಿಲ್ಲ. ಮತ್ತು ಇವತ್ತು ಕೂಡ ಸ್ಕೂಲ್ಗೆ ಹೋಗಲಿಲ್ಲ ಅಂತ ಅಂದರೆ ಅಲ್ಲಿ ಏನೆಲ್ಲ ಹೇಳ್ಕೊಡ್ತಾ ಇರ್ತಾರೆ ಅವ್ರು ಅದನ್ನು ಕಲ್ತ್ಕೊಳ್ಳೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಕಳಿಸಿದ್ದೀನಿ. ಇವತ್ತು ಕೂಡ ಸ್ವಲ್ಪ ಹುಷಾರಿಲ್ಲ ಅವನಿಗೆ, ಒಂದು ಸ್ವಲ್ಪ ಕೆಮ್ಮು ಆಮೇಲೆ ಶೀತ ಆ ಥರ ಎಲ್ಲ ಇತ್ತು. ಬಟ್ ಸಿರಪ್ ಎಲ್ಲ ಹಾಕ್ಬಿಟ್ಟು ಕಳಿಸಿದ್ದೀನಿ. ನಿನ್ನೆ ಮೊನ್ನೆ ಆಚೆ ಮೊನ್ನೆಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹೋಗಿದ್ದಾನೆ, ಚಪಾತಿ ಮಾಡಿಬಿಟ್ಟು ಆಮೇಲೆ ಬೇಬಿ ಕಾರ್ನ ಫ್ರೈ ಮಾಡಿ ಸ್ನ್ಯಾಕ್ಸಿಗೆ ಅಂತ ಹಾಕಿದ್ದೀನಿ. ಮೂರು ಕಾಲಿಗೆ ಬರ್ತಾನೆ. ಇವಾಗ ಎಲ್ ಕೆ ಜಿ ಮಕ್ಕಳಿಗೆಲ್ಲ ತುಂಬ ಲಾಂಗ್ ಗ್ಯಾಪ್ ಮಾಡ್ತಾರೆ ಅಂತ ಹೇಳ್ಬೋದು ಸ್ಕೂಲ್ ಟೈಮಿಂಗ್ಸ್ ಎಲ್ಲ. ಬಟ್ ನಮಗೆಲ್ಲ ಹೆಂಗಿತ್ತು ಅಂತ ಅಂದರೆ ಒಂದು ಟ್ವೆಲ್ ಫಿಫ್ಟೀನು ಅಥವಾ ಒನ್ ಓ ಕ್ಲಾಕ್ ಈ ರೀತಿಯಾಗೆಲ್ಲ ಬಿಟ್ಬಿಡೋರು. ಆಮೇಲೆ ಯು ಕೆ ಜಿಗೆ ಬಂದಮೇಲೆ ಟೂ ತರ್ಟಿ ಈ ಥರ ಬಿಡೋರು. ಬಟ್ ಇವಾಗೆಲ್ಲ ತ್ರೀ ಫಿಫ್ಟೀನ್ ತನಕನೂ ಮಕ್ಕಳನ್ನ ಇಟ್ಕೊಂಡಿರ್ತಾರೆ. ನಾನು ಅದೇ ಅಂದ್ಕೊಳ್ತಾ ಇರ್ತೀನಿ, ಏನಪ್ಪ ಮಾಡ್ತಿರ್ತಾರೆ ಮೂರು ಕಾಲ್ವರೆಗೂ, ಏನು ಹೇಳ್ಕೊಡ್ತಾ ಇರ್ತಾರೆ ಮಕ್ಕಳಿಗೆ ಅಂತ. ಬಟ್ ಕಂಪ್ಯಾರಬಿಲಿಟಿ ಫಸ್ಟಿಗಿಂತ ನನ್ನ ಮಗ ಇವಾಗ ಸ್ಕೂಲಿಗೆ ಹೋದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ ಕೂಡ. ನನಗೆ ಅದು ತುಂಬ ಖುಷಿ ಅಂತ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ ಫಸ್ಟು ಅಂದರೆ ಪ್ರೀ ನರ್ಸರಿಗೆ ಏನು ಯಲಹಂಕದಲ್ಲಿ ಹೋಗ್ತಾ ಇದ್ನಲ್ವ, ಆವಾಗ ನನ್ನ ಮಗ ಅಷ್ಟಾಗಿ ಮಾತಾಡ್ತಾ ಇರಲಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಓಕೆ, ಫಸ್ಟಿಗೆ ಮನೆಯಲ್ಲಿ ಇರೋದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಸ್ಕೂಲಿಗೆ ಹೋದ್ಮೇಲೆ ಪ್ರೀ ನರ್ಸರಿಗೆ ಹೋಗೋವಾಗ ಯಲಹಂಕದಲ್ಲಿ ಒಂದು ಸ್ವಲ್ಪ ಮಾತಾಡೋದನ್ನ ಕಲ್ತಿದ್ದ. ಅದಾದಮೇಲೆ ತ್ರೀ ಮಂತ್ಸ್ ಅಷ್ಟೇ ಅವ್ನು ಸ್ಕೂಲ್ಗೆ ಹೋಗಿದ್ದು. ಆಮೇಲೆ ಸ್ಕೂಲ್ಗೆ ಹೋಗಲಿಲ್ಲ. ನಿಮಗೆಲ್ಲರಿಗೂ ಗೊತ್ತು, ನಾವು ಅಲ್ಲಿಂದ ಈ ಕಡೆ ಶಿಫ್ಟ್ ಆದ್ವಿ. ಸೊ that ಸ್ಕೂಲಿಗೆ ಕಳ್ಸೋದಕ್ಕೆ ಆಗ್ತಾ ಇರಲಿಲ್ಲ ಅವನ್ನ, ಸ್ಕೂಲ್ ಬಿಡಿಸ್ಬಿಟ್ವಿ. ಅದಾದಮೇಲೆ ನೆಕ್ಸ್ಟು ಏನು ಅಲ್ಲಿಂದ ಇಲ್ಲಿಗೆ ಬಂದಮೇಲೆ ಅವ್ನಿಗೆ ಎಲ್ ಕೆ ಜಿಗೆ ಅಂತಲೇ ಸ್ಕೂಲ್ಗೆ ಹೋಗಿದ್ದು. ಅಂದರೆ ಇವಾಗ ಏನು ಹೋಗ್ತಾ ಇದ್ದಾನೆ ಆ ಸ್ಕೂಲ್ಗೆ ಹೋಗ್ತಾ ಇರೋದು. ಇವಾಗ ನನಗೆ ಮುಂಚೆಗೆ ನನ್ನ ಮಗನ ಕಂಪೇರ್ ಮಾಡಿಕೊಂಡ್ರೆ ಇವಾಗ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಅಂದರೆ ಖುಷಿ ಆಗುತ್ತೆ ನಿಜವಾಗ್ಲೂ. ನಾನು ಈ ರೀತಿ ಅವ್ನು ಯಾವಾಗ ಮಾತಾಡ್ತಾನೆ ಅಂತ ಕಾಯ್ತಾ ಇದ್ದೆ ಆ್ಯಕ್ಚುಲಾಗಿ. ಆಮೇಲೆ ತುಂಬ ಜನ ವ್ಯೂವರ್ಸ್ ಕೂಡ ಕೇಳ್ತಾ ಇದ್ರಿ, ಯಾಕೆ ಅಪ್ಪು ತುಂಬ ಲೇಟಾಗಿ ಮಾತಾಡ್ತಾ ಇದ್ದಾನೆ, ಒಂದ್ಸಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಒಂದ್ಸಲಿ ಚೆಕಪ್ ಮಾಡಿಸಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ನಿಮಗಿಂತ ಹೆಚ್ಚಾಗಿ ನನಗೂ ಕೂಡ ಕನ್ಸರ್ನ್ ಇರುತ್ತೆ ಅಲ್ವಾ, ಯಾಕೆ ನನ್ನ ಮಗ ಮಾತಾಡ್ತಾ ಇಲ್ಲ ಇನ್ನೂ ಅಂತ. ನಾನು ನನ್ನ ಮಗನ ಟೂ ಆ್ಯಂಡ್ ಹಾಫ್ ಇಯರ್ಸಿಗೆ ಪೀಡಿಯಾಟ್ರಿಷಿಯನ್ ಹತ್ರ ಕರ್ಕೊಂಡು ಹೋಗಿದ್ದೆ. ಯಾಕೆ ಅವ್ನು ಮಾತಾಡ್ತಾ ಇಲ್ಲ, ಇನ್ನೂ ಏನೂ ಕೂಡ ಮಾತಾಡ್ತಾ ಇಲ್ಲ, ಜಸ್ಟ್ ಅಮ್ಮ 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 ಅಷ್ಟೇ ಹೇಳ್ತಾನೆ, ಬಿಟ್ಟರೆ ಬೇರೆ ಇನ್ನೇನೂ ಹೇಳಲ್ವಲ್ಲ ಅವನು ಅಂತ ಅಂದ್ಬಿಟ್ಟು. ಸೊ ಫಸ್ಟೆಲ್ಲ ಬಂದ್ಬಿಟ್ಟು ಜಾಯಿಂಟ್ ಫ್ಯಾಮಿಲಿ ಇತ್ತು. ಬಟ್ ಇವಾಗ ಎಲ್ಲರೂ ಕೂಡ ನ್ಯೂಕ್ಲಿಯರ್ ಫ್ಯಾಮಿಲಿನಲ್ಲೇ ಇರ್ತಾರೆ, ಜಸ್ಟ್ ಅಪ್ಪ ಅಮ್ಮ ಮಕ್ಕಳು ಅಷ್ಟೇನೆ. ಹಾಗಾಗಿ ಅವ್ರಿಗೆ ಅಷ್ಟಾಗಿ ಮಾತಾಡೋದಕ್ಕೆ ಯಾರೂ ಸಿಗ್ತಾಯಿಲ್ಲ. ಮುಂಚೆ ಎಲ್ಲ ಮನೆ ತುಂಬ ಮಂದಿ ಇದ್ದಿದ್ರೆ ಎಲ್ಲ ಚೆನ್ನಾಗಿ ಮಾತಾಡ್ತಾಯಿದ್ರು ಮಕ್ಕಳು ಅಂತೆಲ್ಲ ಹೇಳಿದ್ರು. ನಾನು ಹೌದಲ್ವ, ನನಗೆ ಯಲಹಂಕನಲ್ಲಿ ಬೇರೆ ಮಕ್ಳ ಜೊತೆ ಅಪ್ಪುನ ಕಳ್ಸೋದಕ್ಕೆ ಆಗ್ತಾನೆ ಇರಲಿಲ್ಲ. ಏನಕ್ಕೆ ಅಂತ ಅಂದರೆ, ಅಂದರೆ ಮಕ್ಳ ಜೊತೆ ಬೆರೆತ್ರೆ ಬೇಗ ಬೇಗ ಮಾತು ಕಲಿತಾರಲ್ಲ, ಸೊ ಆ ಒಂದು ವಿಷಯಕ್ಕೆ ನಮ್ಮ ಮನೆ ಕೆಳಗಡೆನೇ ಒಬ್ಬರು ಇದ್ದರು. ಸೊ ಆ ಮಗು ಜೊತೆ ಅಷ್ಟೇ ಆಟ ಆಡ್ತಾ ಇದ್ದಿದ್ದು ಅವನು.
ಅದಾದಮೇಲೆ ಆ ಮಗುನೂ ಕೂಡ ಸ್ಕೂಲಿಗೆ ಹೋಗೋದಕ್ಕೆ ಶುರು ಆದಮೇಲೆ ಆ ಮಗು ಕೂಡ ಫುಲ್ ಬ್ಯುಸಿ ಆಗೋಯಿತು. ಸೊ ಅಪ್ಪು ಜೊತೆ ಇನ್ಯಾರೂ ಕೂಡ ಇರ್ತಾನೆ ಇರಲಿಲ್ಲ. ಸೊ ಈ ರೀತಿ ಆಯ್ತಲ್ವ. ಅಲ್ಲಿ ನನ್ನ ಮಗ ಅಷ್ಟಾಗಿ ಮಾತಾಡೋದನ್ನ ಕಲಿತೇ ಇಲ್ಲ. ಒಂದು ಸ್ವಲ್ಪ ಆ ಮಗು ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಪದಗಳನ್ನ ಕಲ್ತಿತ್ತು ಅಷ್ಟೇನೆ. Then ಅಲ್ಲಿಂದ ಪ್ರೀ ನರ್ಸರಿ ಅಂತ ಹೋದ್ಮೇಲೆ ಪ್ರೀ ನರ್ಸರಿನ ಒಂದು ಸ್ವಲ್ಪ ಮಾತಾಡೋದನ್ನ ಕಲ್ತ, ಪರವಾಗಿಲ್ಲ ಅನ್ನೋ ಥರ ಏನೋ ಅವ್ನಿಗೆ ಬೇಕಾಗಿರೋದನ್ನು ಅವ್ನು ಹೇಳ್ಕೊತಾ ಇದ್ದ, ಕೇಳ್ಕೊಂಡು ಕಲ್ತ್ಕೊತಾ ಇದ್ದ. So two and half years ಆದಮೇಲೆ ನಾನು ಒಂದ್ಸಲಿ ನನ್ನ ಮಗನ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಅಲ್ಲೂ ನನ್ನ ಮಗನ ಕರ್ಕೊಂಡು ಹೋಗಿದ್ದೆ ಡಾಕ್ಟರ್ ಹತ್ರನೇ, ಅಂದರೆ ಬೇರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದೆ. ಅವರು ಅದನ್ನೇ ಹೇಳಿದ್ರು, ಅಂದರೆ ಫಸ್ಟೆಲ್ಲ ಜಾಯಿಂಟ್ ಫ್ಯಾಮಿಲಿನಲ್ಲೇ ಇರ್ತಿದ್ರು ಮಕ್ಕಳು, ಸೊ that ಮಾತಾಡೋದನ್ನ ಕಲ್ತ್ಬಿಡ್ತಾಯಿದ್ರು. ಇವಾಗ ನ್ಯೂಕ್ಲಿಯರ್ ಫ್ಯಾಮಿಲಿನಲ್ಲಿ ಇರ್ತಾರೆ, ಸೊ that ಮಾತಾಡೋದ ಕಲಿಯೋದು ಲೇಟು ಅಂತೆಲ್ಲ ಹೇಳಿದ್ರು. ಅವರು ಕೂಡ ಅದನ್ನೇ ಹೇಳಿದ್ರು, ಅವನು ಏನೋ ಒಂದು ಟ್ರೈ ಮಾಡ್ತಾ ಇದ್ದಾನೆ ಅಂತ ಅಂದಾಗ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಮಾತಾಡೋದನ್ನ ಕಲಿತಾನೆ, ಏನು ಪ್ರಾಬ್ಲಮ್ ಇಲ್ಲ ಅಂತ. ಅದಾದಮೇಲೆ ನೆಕ್ಸ್ಟು ನಾವು ಅಲ್ಲಿಂದ ಏನು ಶಿಫ್ಟ್ ಆಗಿಬಿಟ್ವಿ ಈ ಕಡೆ, ಯಲಹಂಕ ಎಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ದ. ಅದಾದಮೇಲೆ ಶಿಫ್ಟ್ ಆಗಿಬಿಟ್ವಿ ನಾವು ಈ ಕಡೆ. ಸೊ ಪ್ರೀನರ್ಸರಿಗೆ ಹೋಗೋವಾಗ ನನ್ನ ಮಗ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದಲ್ವ, ಸೊ ನನಗೆ ಕೂಡ ಓಕೆ ಫೈನ್ ನನ್ನ ಮಗ ಮಾತಾಡ್ತಾ ಇದ್ದಾನೆ ಅಂತಲೇ ಇತ್ತು, ಖುಷಿ ಇತ್ತು. ಅಷ್ಟಾಗಿ ಬೇರೆ ಮಕ್ಳ ಥರ ಸೆಂಟೆನ್ಸ್ ಎಲ್ಲ ಮಾತಾಡ್ತಾಯಿಲ್ಲ ಅಂದ್ರೂ ಒಂದು ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದ. ಅವ್ನಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನೆಲ್ಲ ಕೇಳಿ ತೊಗೊಳ್ತಾ ಇದ್ದ. Then ಅದಾದಮೇಲೆ ನಾವು ಅಲ್ಲಿಂದ ಈ ಕಡೆ ಬಂದಮೇಲೆ ಇಲ್ಲಿ ಅಪ್ಪ ಅಮ್ಮನ ಜೊತೆ ಎಲ್ಲ ಸೇರಿ ಒಂದು ಸ್ವಲ್ಪ ಮಾತಾಡೋದನ್ನ ಕಲ್ತ. ಅಂದರೆ ಫುಲ್ ಫುಲ್ ಸೆಂಟೆನ್ಸ್ ಎಲ್ಲ ಅಂದ್ರೂ ಸ್ವಲ್ಪ ಮಾತಾಡೋದನ್ನ ಕಲ್ತಿದ್ದಾನೆ. ಅಂದರೆ ಅವ್ನಿಗೆ ಏನು ಬೇಕು, ಅವ್ನಿಗೆ ಏನು ಅನ್ನಿಸ್ತಾ ಇದೆ, ಆಮೇಲೆ ಏನು ಆಗ್ತಿದೆ ಅವನಿಗೆ ಅದನ್ನೆಲ್ಲ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ. ಬಟ್ ಬೇರೆಯವ್ರಿಗೆ ಅಂದರೆ ನಮ್ಮನ್ನು ನಮ್ಮನೆಯವ್ರನ್ನ ಬಿಟ್ಟು ಬೇರೆಯವ್ರಿಗೆ ಆದರೆ ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗಲ್ಲ. ಯಾಕೆ ಈಗ ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡ್ತಾನೆ, ಆಮೇಲೆ ಕನ್ನಡನೂ ಕೂಡ ಸೇರಿಸ್ಕೊಳ್ತಾನೆ. ಇನ್ನೊಬ್ರು ಯಾರೋ ಲಾಂಗ್ ಬ್ಯಾಕ್ ಒಬ್ಬರು ಕಮೆಂಟ್ ಮಾಡಿದರು, ನೀವು ರಿಲೇಷನ್ ಅಂತ ಹೇಳ್ತೀರಾ ಅಲ್ವಾ, ಮೋಸ್ಟ್ ಪ್ರಾಬಬ್ಲಿ ಅದು ನಿಮ್ಮ ಮಗನಿಗೆ ಎಫೆಕ್ಟ್ ಆಗಿರ್ಬೋದೇನೋ, ರಿಲೇಷನಲ್ಲಿ ಮದುವೆ ಮಾಡಿಕೊಂಡ್ರೆ ಈ ರೀತಿ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಸೊ ಜೀವನು ಮತ್ತು ನಾನು ಬಂದ್ಬಿಟ್ಟು ತುಂಬ ಕ್ಲೋಸ್ ರಿಲೇಟಿವ್ಸ್ ಏನಲ್ಲ, ಅವ್ರಿಗೂ ನನಗೂ ತುಂಬ ಅಜಗಜಾಂತರ ದೂರ ರಿಲೇಟಿವ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ, ನಮ್ಮ ಚಿಕ್ಕಮ್ಮನ ಗಂಡನ ಅಕ್ಕನ ಮಗ ಇವರು. ಸೊ ನನಗೂ ಅವ್ರಿಗೂ ಅಷ್ಟಾಗಿ ಏನು ಬ್ಲೆ ಬ್ಲಡ್ ರಿಲೇಷನ್ ಬರುತ್ತೆ ಅನ್ನೋ ಥರ ಏನಿಲ್ಲ. ಸೊ ನಮ್ಮದೇ ಬೇರೆ ಸಂಬಂಧ, ಅವ್ರದ್ದೇ ಬೇರೆ ಸಂಬಂಧ, ಲೈಕ್ ಆ ಥರ, ಬಟ್ ರಿಲೇಷನ್ಸನ್ನೇ. ನಮ್ಮ ಚಿಕ್ಕಮ್ಮನ ಗಂಡನ ಅಕ್ಕನ ಮಗ ಇವರು. ಸೊ ಈ ರೀತಿ ನಮಗೇನು ಅಷ್ಟಾಗಿ ರಿಲೇಷನ್ ಪ್ರಾಬ್ಲಮ್ ಏನು ಬರಲ್ಲ. ಸೊ ಕೆಲವೊಬ್ಬರು ಅದನ್ನು ನಂಬ್ತಾರೆ, ಹಾಗೆಯೇ ಆ ಥರ ಪ್ರಾಬ್ಲಮ್ಸ್ಗಳು ನಾನು ನೋಡಿದ್ದೀನಿ ನಮ್ಮ ಫ್ಯಾಮಿಲಿನಲ್ಲೇ ಕೆಲವೊಂದಷ್ಟು ಪ್ರಾಬ್ಲಮ್ಸ್ಗಳನ್ನ ನಾನು ನೋಡಿದ್ದೀನಿ. ಸೊ ನಮ್ಮದೇನು ಆ ರೀತಿಯಾಗಿ ಪ್ರಾಬ್ಲಮ್ಸ್ ಎಲ್ಲ ಬರಲ್ಲ. ಹಾಗಾಗಿ ನಿಮ್ಮ ಮಗ ಏನಾದ್ರು ಲೇಟಾಗಿ ಮಾತಾಡ್ತಾ ಇದ್ದಾನ, ಏನೋ ಪ್ರಾಬ್ಲಮ್ ಇದೆ ಆ ಥರ ಎಲ್ಲ ಕಮೆಂಟ್ ಮಾಡಿದರು. <laughs> ನನ್ನ ಮಗಂಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಅವ್ನು ಮಾತಾಡೋದನ್ನ ಕಲಿತಾ ಇದ್ದಾನೆ. ಅಂದರೆ ಅವನಿಗೆ ಸೆಂಟೆನ್ಸ್ ಫಾರ್ಮೇಷನ್ ನೀಟಾಗಿ ಮಾತಾಡೋಕ್ಕೆ ಬರ್ತಾಯಿಲ್ಲ ಅಷ್ಟೇ ಬಿಟ್ಟರೆ ಅವ್ನಿಗೆ ಏನು ಬೇಕೋ ಅದನ್ನೆಲ್ಲ ಅವನು ಹೇಳ್ತಾನೆ, ನಮ್ಗೇನು ಬೇಕು ಕೇಳ್ತಾನೆ. ಸೊ ಇವಾಗ ಮುಂಚೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಚೆನ್ನಾಗಿ ಇನ್ನೊಂದೇನು ಅಂತ ಅಂದರೆ, ನಾನು ನನ್ನ ಮಗನ ಇವತ್ತಿನವರೆಗೂ ಯಾವುದೇ ಮಕ್ಳ ಜೊತೆ ಕೂಡ ಕಂಪೇರ್ ಮಾಡಿಲ್ಲ. ಆ ಮಕ್ಕಳು ಹಾಗೆ, ನನ್ನ ಮಗ ಹೀಗೆ, ಆ ಥರ ಎಲ್ಲ ನನಗೆ ಬೇಡ. ಆಮೇಲೆ ನನ್ನ ಮಗನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಮುಂದೆ ಫ್ಯೂಚರಲ್ಲಿ ಅವನು ಅದನ್ನು ಅಚೀವ್ ಮಾಡ್ಬೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಬೇರೆ ಮಕ್ಕಳು ಅವ್ನು ನೋಡು ಹಂಗೆ ಮಾಡ್ತಿದ್ದಾನೆ, ನೀನು ನೋಡಿ ಹಿಂಗೆ ಮಾಡ್ತಿದ್ಯಾ, ನೀನು ಯಾಕೆ ಹೀಗಿದೆಯಾ ಅಂತೆಲ್ಲ ನಾನು ನನ್ನ ಮಗನ ಹೇಳೋಕೆ ಹೋದಾಗ ಅವ್ನಿಗೆ ಬೇಜಾರಾಗುತ್ತೆ, ಯಾಕೆ ನಮ್ಮಮ್ಮ ಈ ಥರ ಮಾಡ್ತಿದ್ದಾರೆ ಅಂತ. ಅದಿನ್ನೂ ಚಿಕ್ಕ ಮಗು, ನಾನು ಯಾಕೆ ಆ ಥರ ಎಲ್ಲ ಕಂಪೇರ್ ಮಾಡಿಬಿಟ್ಟು ಮಾತಾಡಬೇಕು ಅಲ್ವಾ? ಸೊ that ನಾನು ನನ್ನ ಮಗನಿಗೆ ಯಾವತ್ತೇ ಕೂಡ ನೀನು ಮಾತಾಡು ಮಾತಾಡು ಅನ್ನೋ ಥರ ಏನು ಇದು ಮಾಡಿಲ್ಲ. ಅವ್ನು ಆರಾಮಾಗಿ ಕೂಲಾಗೇ ಮಾತಾಡಲಿ, ಕೂಲಾಗೇ ಎಲ್ಲ ವಿಷಯನೂ ತಿಳ್ಕೊಳ್ಳಿ ಅಂತ ಅಷ್ಟೇನೆ.
ನಾನು ಈ ಒಂದು ವಿಷಯ ಯಾಕೆ ಮಾತಾಡಿದೆ ಅಂತ ಅಂದರೆ, ನನಗೆ ಹೀಗೆ ಒಂದು ಕಮೆಂಟ್ ಬಂದಿತ್ತು. ಸೊ ಅವ್ರು ನನ್ನ ರೆಗ್ಯುಲರ್ ವ್ಯೂವರ್ ಏನಂತ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಈ ರೀತಿಯಾಗಿ ಕಮೆಂಟ್ ಮಾಡಿದರು. ಏನಂತ ಅಂದರೆ, ನನಗೆ ಗೊತ್ತಿರೋ ಹುಡುಗ ನಾಲ್ಕು ವರ್ಷ ಅವನಿಗೆ ಏಜು, ಅವ್ನು ತುಂಬ ಚೆನ್ನಾಗಿ ಮಾತಾಡ್ತಾನೆ, ಅವ್ನು ಮಾತಾಡೋದು ನಿಲ್ಲಿಸು ಅಂದ್ರೂ ಮಾತಾಡೋದು ನಿಲ್ಲಿಸಲ್ಲ, ಅಷ್ಟು ಮಾತಾಡ್ತಾನೆ. ನಿಮ್ಮ ಮಗನಿಗೂ ಕೂಡ ನಾಲ್ಕು ವರ್ಷ ಅಂತ ಹೇಳ್ತೀರಾ, ಯಾಕೆ ಅವ್ನು ಇನ್ನೂ ಮಾತಾಡ್ತಾಯಿಲ್ಲ? ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸಿ, ಏನು ಪ್ರಾಬ್ಲಮ್ ಅಂತ ತಿಳ್ಕೊಳ್ಳಿ, ದುಡ್ಡು ಖರ್ಚಾಗೋಗುತ್ತೆ ಅಂತ ಅಂದ್ಬಿಟ್ಟು ನೀವು ನಿಮ್ಮ ಮಗನ ಕರ್ಕೊಂಡು ಹೋಗ್ತಾಯಿಲ್ವಾ, ಯಾಕೆ ದುಡ್ಡಿನ ಪ್ರಾಬ್ಲಮಾ, ಮನೆ ಕಟ್ತಾ ಇದ್ದೀರಾ ಅಂತ ಇವಾಗ ಈ ಎಲ್ಲ ರಿಸ್ಕ್ನ ತೊಗೊಳಕ್ಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕಮೆಂಟ್ ಮಾಡಿದರು. ನಿಜವಾಗ್ಲೂ ನನಗೆ ಆ ಒಂದು ಕಮೆಂಟ್ ನೋಡಿ ತುಂಬಾ ಬೇಜಾರಾಯಿತು. ಯಾಕೆ ಅಂತ ಅಂದರೆ, ಇವಾಗ ಸದ್ಯಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ, ಮನೆ ಕಟ್ತಾ ಇರ್ಬೋದು, ಏನೇ ಮಾಡಿದ್ರು ಫೈನಲಾಗಿ ಎಂಡ್ ಆಫ್ the day ಅದು ಅವನಿಗೆ ಅಂತಲೇ ಮಾಡ್ತಾ ಇರೋದು. ನನ್ನ ಮಗನಿಗೆ ಫ್ಯೂಚರಲ್ಲಿ ಯಾವುದೇ ರೀತಿ ತೊಂದರೆ ತಾಪತ್ರಯಗಳು ಇರಬಾರ್ದು, ಅವನಿಗೆ ಅಂತ ಒಂದು ಏನಾದ್ರು ಲೈಫ್ ಸೆಕ್ಯೂರ್ ಮಾಡಬೇಕು ಅಂತಲೇ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇರೋದು. ಸೊ ಈ ದುಡ್ಡು ಖರ್ಚಾಗೋಗುತ್ತೆ ಹಾಗೆ ಹಿಂಗೆ ಅಂತ ಅಂದರೆ, ನಾನು ನನ್ನ ಮಗನಿಗೋಸ್ಕರ ನಾನು ಎಷ್ಟು ಖರ್ಚು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿದೆ. ಹಾಗೆಯೇ ನನ್ನ ಮಗನ್ನ ನಾನು ಯಾವತ್ತೂ ಕೂಡ ನೆಗ್ಲೆಕ್ಟ್ ಮಾಡಲ್ಲ ಅಂತಲೇ ಹೇಳ್ಬೋದು. ಅದು ನಮ್ಮ ಮಕ್ಳ ಬಗ್ಗೆ ನಾವು ಕೇರ್ ಮಾಡೋದು ನಮಗೂ ಕೂಡ ಗೊತ್ತಿರುತ್ತೆ. ಹಾಗೆಯೇ ಪ್ರತಿ ಸರಿನೂ ಕೂಡ ನನ್ನ ಮಗ ಮಾತಾಡ್ತಾಯಿಲ್ಲ ಮಾತಾಡ್ತಾಯಿಲ್ಲ ಅಂತ ಕರ್ಕೊಂಡು ಹೋಗಿ ಹಾಸ್ಪಿಟ್ಲ್ ಮುಂದೆ ನನ್ನ ಮಗನ ನಿಲ್ಸ್ಕೊಂಡು ನಿಂತ್ಕೊಳ್ಳೋದು ನನಗೂ ಪರ್ಸ್ನಲಿ ಇಷ್ಟ ಇಲ್ಲ. ನಾನು ಗೊತ್ತಿರೋ ಡಾಕ್ಟರ್ ಅಂದರೆ ನಾನು ಚೈಲ್ಡ್ಹುಡ್ಡಿಂದ ನನಗೇನಾನ ಹುಷಾರು ತಪ್ಪಿದಾಗ ಆಗಿರ್ಬೋದು ಅಥವಾ ಏನಾರ ಒಂದು ಪ್ರಾಬ್ಲಮ್ ಆದಾಗ ಆಗಿರ್ಬೋದು, ನಾವು ಯಾವ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ತಾಯಿದ್ವಿ ನಾವು ಅವ್ರ ಹತ್ರನೇ ಹೋಗಿ ಕೇಳಿರೋದ್ರಿಂದ ನಮಗೆ ಭಯ ಇಲ್ಲ. Because ಅವರು ನಮಗೆ ನಂಬಿಕೆ ಇರೋವಂತಹ ಡಾಕ್ಟ್ರ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮಾತಿಂದ ಏನಾದ್ರು ನಿಮಗೆ ಬೇಜಾರಾಗಿದ್ದರೆ ಕ್ಷಮಿಸ್ಬಿಡಿ. ಹಾಗೆಯೇ ದುಡ್ಡು ಖರ್ಚಾಗುತ್ತೆ ಆ ಥರದ್ದೆಲ್ಲ ದಯವಿಟ್ಟು ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಹಾಗೆಯೇ ನನ್ನ ರಿಪ್ಲೈಯಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ I am sorry. ಹಾಗೆಯೇ ಇವಾಗ ಏನಾಯಿತು ಅಂತಂದರೆ, ಬೆಳಗ್ಗೆ ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ಬಿಲ್ಡಿಂಗ್ ಹತ್ರ ಪ್ಲಾಸ್ಟ್ರಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಈಗ ಪಪ್ಪ ಅಂತೂ ನಮ್ಮ ಜೊತೆನೇ ಇರ್ತಾನೆ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಸಂಜೆ ತನಕನೂ ಬಿಲ್ಡಿಂಗ್ ಹತ್ರ ಏನು ಕೆಲಸ ನಡೀತಾ ಇರುತ್ತೆ, ನನ್ನ ಜೊತೆ ನಮ್ಮ ಅಪ್ಪನೂ ಕೂಡ ನಿಂತು ಕೆಲಸಗಳನ್ನೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ನಾನಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮಪ್ಪ ಇವಾಗ ನಿಂತು ನೋಡ್ಕೋತಾ ಇರ್ತಾರಲ್ಲ, ಅದೇ ಒಂಥರ ಖುಷಿ ಅಂತ ಹೇಳ್ಬೋದು. ಸೊ ಊಟದ ಟೈಮ್ ಕೂಡ ಆಗಿತ್ತು. ಅದಾದಮೇಲೆ ಲೇಬರ್ಸ್ ಕೂಡ ಊಟಕ್ಕೆ ಹೋದರು. ನಾವು ಕೂಡ ಎರಡು ಗಂಟೆಯಿಂದ ಮೂರು ಗಂಟೆ ಅಷ್ಟೊತ್ತು ತನಕ ಮನೆಗೆ ಬಂದುಬಿಡ್ತೀವಿ. ಸೊ ಅಪ್ಪುಗೆ ಮೂರು ಕಾಲಿಗೆ ಸ್ಕೂಲ್ ಬಿಡುತ್ತೆ. ನಾನು ಮತ್ತು ಅಪ್ಪ ಇಬ್ಬರು ಒಟ್ಟಿಗೆ ಹೋಗಿ ಅಪ್ಪನ ಸ್ಕೂಲಿಂದ ಕರ್ಕೊಂಡು ಬಂದ್ವಿ. ಆಮೇಲೆ ಇವಾಗ ಮನೆಗೆ ಕರ್ಕೊಂಬಂದಿದ ತಕ್ಷಣ ಊಟ ಮಾಡಿಸ್ಬಿಟ್ಟು ಹೋಮ್ವರ್ಕ್ ಎಲ್ಲ ಬರ್ಸಿದ್ದಾಯಿತು. ಅವನೇ ಹೋಮ್ವರ್ಕ್ ಎಲ್ಲ ಬರೀತಾನೆ, ನಾನು ಕೈ ಇಟ್ಕೊಂಡೆಲ್ಲ ಬರೆಸ್ಬೇಕು ಆ ಥರ ಎಲ್ಲ ಏನೂ ಇಲ್ಲ, ಹೇಳ್ಕೊಡ್ತೀನಿ ಈ ರೀತಿ ಬರಿಬೇಕು ಅಂತ. ಪುನಃ ಯಾರ ಸಹಾಯನೂ ಇಲ್ಲದಂತೆ ಹೋಮ್ವರ್ಕ್ನ ಮಾಡ್ತಾನೆ. ಅದಂತೂ ನನಗೆ ನಿಜವಾಗ್ಲೂ ತುಂಬ ಖುಷಿ ಅಂತ ಹೇಳ್ಬೋದು. ಇವಾಗ ಹೀಗೆ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದ ಒಂದು ಸ್ವಲ್ಪ ಹೊತ್ತು. ಸರಿ ಆಯಿತು, ನಾನು ಕೂಡ ಒಂದು ಸ್ವಲ್ಪ ನರ್ಸರಿಗೆ ಹೋಗಬೇಕಾಗಿತ್ತು, ಅಪ್ಪನ ಕರ್ಕೊಂಡು ನರ್ಸರಿಗೆ ಹೋಗೋಣ ಅಂತ ಅಂದ್ಕೊಂಡು ಇವಾಗ ಒಂದು ಸ್ವಲ್ಪ ಅವನಿಗೂ ಕೂಡ ರೆಸ್ಟ್ ಬೇಕಲ್ವ, ಬೆಳಗ್ಗೆಯಿಂದ ಸ್ಕೂಲಲ್ಲಿ ಓದು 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 ಅಂತ ಅದೇ ಆಗೋಗ್ಬಿಟ್ಟಿರುತ್ತೆ. ನಾನು ಸಂಜೆ ಮೇಲೆ ಹೋಮ್ವರ್ಕ್ ಮಾಡ್ಸೋಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅವನು ಮಲ್ಕೊಂಬಿಡ್ತಾನೆ. ಒಂದು ಐದೂವರೆ ಹಾಗೆ ಮಲ್ಕೊಂಬಿಟ್ರೆ ಅವನೊಂದೊಂದ್ಸಲ ಏಳು ಗಂಟೆಗೆ ಎದ್ದೇಳ್ತಾನೆ. ಹಾಗಾಗಿ ನಾನು ಈವ್ನಿಂಗ್ ಟೈಮ್ ಅವನಿಗೆ ಹೋಮ್ವರ್ಕ್ ಬರ್ಸೋ ಕೆಲಸನ ಇಟ್ಕೊಳ್ಳಲ್ಲ. ಸ್ಕೂಲಿಂದ ಬಂದಿದ್ದ ತಕ್ಷಣವೇ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿಸ್ಬಿಡ್ತೀನಿ. ಸೊ that ಅವನು ಅದಾದಮೇಲೆ ಆರಾಮಾಗಿರ್ಬೋದು ಅನ್ನೋದಕ್ಕೋಸ್ಕರ ಅಷ್ಟೇನೆ. ಸರಿ, ಈಗ ಸ್ವಲ್ಪ ನರ್ಸರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ನಾನು, ಅಪ್ಪು ಹಾಗೆಯೇ ನನ್ನ ತಮ್ಮ ಮೂರು ಜನ ಕೂಡ ನರ್ಸರಿಗೆ ಹೋದ್ವಿ.
ಸೊ ಈಗ ಅಪ್ಪು ಊಟ ಮಾಡಿಸಿದ್ದಾಯಿತು. ಇವಾಗ ನಾನು ಅಪ್ಪು ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮನೆ ನಿಯರ್ ಬೈನೇ ಒಂದು ನರ್ಸರಿ ಇದೆ. ಸೊ ಅಲ್ಲಿ ತೊಗೊಂಡು ಹೋಗ್ಬಿಟ್ಟು ಗಿಡನ ನೆಡ್ಸ್ಕೊಂಬಂದ್ಬಿಡ್ತೀನಿ ಒಂದು ಪಾಟ್ ತೊಗೊಂಡು. ಹಾಗೇನೆ ಸುಮ್ಮನೆ ನಾವಿಲ್ಲಿ ತೊಗೊಂಡು ಬಂದಿದ್ದೆಲ್ಲ ಯಾಕೆ ಕಷ್ಟಪಟ್ಕೊಂಡು ಗಿಡ ಎಲ್ಲ ನೆಟ್ಟಿ ಫುಲ್ ಇಲ್ಲೆಲ್ಲ ಗಲೀಜು ಮಾಡ್ಬೇಕು, ಇವಾಗಲೇ ನೀರಿನ ಪ್ರಾಬ್ಲಮ್ ಇದೆ. ಹಾಗಾಗಿ ಅಲ್ಲೇ ಗಿಡ ನೆಡ್ಸ್ಕೊಂಡು ತೊಗೊಂಡು ಬಂದ್ಬಿಡೋಣ ಅಂತ ಗಿಡ ತೊಗೊಂಡು ಹೋಗ್ತಾ ಇದ್ದೀನಿ ಒಂದು ಕವರೆಲ್ಲ ಹಾಕ್ಕೊಂಡು. ಸೊ ಈಗ ಬನ್ನಿ ಹೋಗೋಣ, ಮಳೆ ಬರೋ ಥರ ಕೂಡ ಆಗಿದೆ. ಸುಮ್ಮನೆ ಆಮೇಲೆ ಮಳೆ ಬಂದುಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಬರೋವಾಗ. ಸೊ ಬನ್ನಿ ಹೋಗ್ಬಿಟ್ಟು ಬಂದ್ಬಿಡೋಣ ಫಸ್ಟ್.
ಈಗ ನಾನು ಅಪ್ಪು ಇಬ್ಬರು ಕೂಡ ಅಮ್ಮನ ಮನೆ ಹತ್ರ ಬಂದ್ವಿ. ಅಮ್ಮ ಒಂದಷ್ಟು ಪಾಟಲ್ಲಿ ಗಿಡಗಳೆಲ್ಲ ಹಾಕಿದ್ದಾರೆ. ಸೊ ಅದನ್ನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಕೆಲವೊಂದಷ್ಟು ಗಿಡಗಳು ನಾನು ಲಾಂಗ್ ಬ್ಯಾಕ್ ಹಾಕಿರೋದು. ಸೊ ಅವೆಲ್ಲ ಗಿಡಗಳು ಈಗಲೂ ಕೂಡ ಇದೆ. ಈ ಬ್ರಹ್ಮಕಮಲ ಬಂದ್ಬಿಟ್ಟು ನಾನು ಹಾಕಿರೋ ಗಿಡ, ತುಂಬ ಖುಷಿ ಆಗುತ್ತೆ ಇದನ್ನು ನೋಡೋದಕ್ಕೆ. ಸೊ ಒಂದೇ ಸರಿ ಹೂವು ಬಿಟ್ಟರೆ ಒಂದು ನಾಲ್ಕೈದು ಹೂವು ಅಂತೂ ಬಿಟ್ಟೇ ಬಿಡುತ್ತೆ, ಸಖತ್ತಾಗಿರುತ್ತೆ ನೋಡಿದಾಗ ಮಾತ್ರ. ಹಾಗೆಯೇ ಅದು ಬಂದ್ಬಿಟ್ಟು ಈವ್ನಿಂಗ್ ಟೈಮಲ್ಲಿ ಹೂವು ಅರಳೋದು ತುಂಬ ಚೆನ್ನಾಗಿರುತ್ತೆ. ನಾನು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡಿದ್ದೆ. ಸೊ ಈ ಸರಿ ಸ್ವಲ್ಪ ಮಳೆ ಬರ್ತಾಯಿತ್ತು ಅಂತ ಇವಾಗ ಏನು ಹೂವೆಲ್ಲ ಅರಳಿತ್ತು ಅದನ್ನು ನೋಡೋದಕ್ಕೆ ಆಗಿರಲಿಲ್ಲ. ಹಾಗೆಯೇ ನಮ್ಮಮ್ಮ ನನಗೂ ಒಂದು ಗಿಡ ಕೊಡು ಹಾಕೊತೀನಿ ಪಾಟಲ್ಲಿ ಅಂತ ಅಂದರು. ನಾನು ಸರಿ ಒಂದು ಎಲೆ ಕೊಡ್ತೀನಿ, ಅದನ್ನೇ ಪಾಟಲ್ಲಿ ಹಾಕ್ಕೊಳ್ಳಿ ಮಮ್ಮಿ, ಅದೇನೋ ಗಿಡ ಬರುತ್ತಂತೆ, ನಾನು ಹಿಂಗೆ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ ಅಂತ ಅಂದ್ಬಿಟ್ಟು ಒಂದು ಎಲೆನ ಕೊಟ್ಟೆ. ನಮ್ಮಮ್ಮ ಅದನ್ನೇ ಪಾಟಿಗೆ ಹಾಕ್ಕೊಳ್ಳೋಕ್ಕೆ ಪಾಟಲ್ಲಿ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಅಮ್ಮಂಗೂ ಕೂಡ ಅಷ್ಟೇ ತುಂಬ ಇಷ್ಟ ಪಾಟಲ್ಲಿ ಗಿಡ ಎಲ್ಲ ಹಾಕ್ಕೊಳ್ಬೇಕು, ಮೇಂಟೈನ್ ಮಾಡಬೇಕು ಗಿಡ ಅಂತ ಅಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಅಜ್ಜಿ ಕೂಡ ಅಷ್ಟೇ, ನಾನು ಸುಮಾರಷ್ಟು ಸರಿ ತೋರಿಸಿದ್ದೀನಿ ನಿಮಗೆ. ನಮ್ಮ ಅಜ್ಜಿ ಮನೆಯಲ್ಲಂತೂ ಸಖತ್ ಗಿಡ ಇದೆ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿಗೆ ಕೂಡ ಅಷ್ಟೇ ಗಿಡಗಳಂದರೆ ತುಂಬ ಇಷ್ಟ, ನಮ್ಮ ಅಮ್ಮಂಗೂ ಇಷ್ಟ, ಹಾಗೆ ನನಗೂ ಇಷ್ಟ. ನನಗಂತೂ ಈಗ ಹೊಸ ಮನೆಗೆ ಹೋದ್ಮೇಲೆ ಒಂದಷ್ಟು ಐಡಿಯಾಸ್ ಇದೆ. ಸೊ ಈ ರೀತಿ ಎಲ್ಲ ಗಿಡಗಳು ಹಾಕೊಬೇಕು ಅಂತ ಅಂದ್ಬಿಟ್ಟು ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಸದ್ಯಕ್ಕೆ ಇವಾಗ ಒಂದಷ್ಟು ಗಿಡಗಳನ್ನ ನಾನೇ ಪಾಟಲ್ಲಿ ಹಾಕ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀನಿ. ನೋಡೋಣ, ಒಂದಷ್ಟು ಗಿಡಗಳನ್ನೆಲ್ಲ ನಾನು ಹೊಸ ಮನೆಗೆ ಹೋದ್ಮೇಲೆ ಮತ್ತೆ ಎಲ್ಲ ರೀಪಾಟ್ ಮಾಡಿಸ್ಬೇಕು. ಸೊ ಅದನ್ನೆಲ್ಲ ಲೇಟರ್ ಆನ್ ಮಾಡಿಸ್ಬೋದು, ತೊಂದರೆ ಏನಿಲ್ಲ. ಸೊ ಇವಾಗ ನಮ್ಮಮ್ಮಂಗೆ ಒಂದು ಎಲೆ ಕೊಟ್ಟೆ ಅಲ್ವಾ, ಅದನ್ನು ನಮ್ಮಮ್ಮ ಪಾಟಲ್ಲಿ ಹಾಕಿದ್ದಾರೆ. ಸೊ ಈ ರೀತಿ ಝೀಝಿ ಪ್ಲ್ಯಾಂಟ್ನ ನಾವು ಪಾಟಲ್ಲಿ ಕೂಡ ನೆಡ್ಬೋದು, ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ಒಂದು ಎಲೆ ನೆಟ್ಟರೂ ಕೂಡ ಚೆನ್ನಾಗಿ ಗಿಡ ಬರುತ್ತೆ ಅದು. ಹಾಗೆಯೇ ಇವಾಗ ನರ್ಸರಿ ಹತ್ರ ಬಂದ್ವಿ. ಇಲ್ಲಂತೂ ಸಖತ್ತು ಗಿಡಗಳಿತ್ತು, ನೋಡೋದಕ್ಕೆ ಒಂಥರ ಚೆಂದ ಅಂತ ಅನ್ನಿಸ್ತಾ ಇತ್ತು. ನನಗೆ ಈ ಹೂವಿನ ಗಿಡಕ್ಕಿಂತ ಜಾಸ್ತಿ ಶೋ ಪ್ಲ್ಯಾಂಟ್ಸ್ ಇಷ್ಟ. ಸೊ ಒಂದಷ್ಟು ಶೋ ಪ್ಲ್ಯಾಂಟ್ಸ್ ಎಲ್ಲ ನೋಡಿದೆ ನಾನು ಕೂಡ, ಯಾವ ರೀತಿ ತೊಗೊಳ್ಬೋದು, ಯಾವ ರೀತಿ ತೊಗೊಂಡ್ರೆ ಒಳ್ಳೆಯದು ಅಂತ. ಸೊ ಇಲ್ಲಿನೂ ಒಂದಷ್ಟು ಝೀಝಿ ಪ್ಲ್ಯಾಂಟ್ಸ್ ಎಲ್ಲ ಇತ್ತು. ಒಂದು ಪಾಟ್ ಬಂದುಬಿಟ್ಟು ಅವರು ಟೂ ಹಂಡ್ರೆಡ್ ಹೇಳಿದ್ರು, ಚಿಕ್ಕ ಗಿಡ ಬಂದು. ದೊಡ್ಡ ಗಿಡ ಎಲ್ಲ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ಈ ರೀತಿಯಾಗೆಲ್ಲ ಹೇಳಿದ್ರು. ನನಗನ್ಸಿದ ಪ್ರಕಾರ ಏನಂದರೆ ಚಿಕ್ಕ ಪಾಟನ್ನೇ ತೊಗೋಬೋದು, ಟೂ ಹಂಡ್ರೆಡ್ ರುಪೀಸಿಗೆಲ್ಲ ಬರುತ್ತೆ. ಅದೇ ಗಿಡ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ರೆ ನಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ರೇಂಜಿಗೆ ಗಿಡ ಬೆಳೆಯುತ್ತೆ. ಸೊ ಸದ್ಯಕ್ಕೆ ನಾನು ಅದೇ ಅಂದ್ಕೊಂಡೆ, ಟೂ ಹಂಡ್ರೆಡ್ ರುಪೀಸೇ ವರ್ತಿದೆ, ಸಿಕ್ ಸುಮ್ಮನೆ ಸಿಕ್ಸ್ ಹಂಡ್ರೆಡ್ ಕೊಟ್ಟು ತೊಗೊಳೋದ್ಕಿಂತ ಇದನ್ನೇ ತೊಗೊಂಡು ನೀಟಾಗಿ ಗಿಡಗಳನ್ನ ಬೆಳೆಸ್ಕೊಬೋದು ಅಂತ. ಹಾಗೆಯೇ ಇಲ್ಲಿ ಮನಿ ಪ್ಲ್ಯಾಂಟ್ ಕೂಡ ಒಂದಷ್ಟು ಪಾಟಲ್ಲೆಲ್ಲ ಹಾಕಿದ್ದಾರೆ. ಅವ್ರು ಈ ಒಂದು ಮನಿ ಪ್ಲ್ಯಾಂಟೆಲ್ಲ ಏನಂದರೆ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಎಲ್ಲ ಹೇಳ್ತಾಯಿದ್ರು. ನಾನು ಮನೆಯಲ್ಲಿ ಇದೇ ಥರ ನಾವೇ ಬೆಳೆಸ್ಕೊಬೋದು ಎಷ್ಟು ಚೆನ್ನಾಗಿ, ಸುಮ್ಮನೆ ಕಾಸು ಕೊಟ್ಟು ನಾವು ಮನಿ ಪ್ಲ್ಯಾಂಟ್ ತೊಗೊಳ್ಳೋದ್ರಲ್ಲಿ ನಿಜ ಯೂಸ್ ಇಲ್ಲ ಅಂತ ನನಗೆ ಪರ್ಸ್ನಲಿ ಹಂಗೆ ಅನ್ನಿಸ್ತು. ಸುಮಾರಷ್ಟು ಜನ ತೊಗೊಳ್ತಾರೆ, ಸೊ ನನಗೆ ಅದ್ರ ಬಗ್ಗೆ ಏನಿಲ್ಲ. ಬಟ್ ಒಂದಷ್ಟು ಗಿಡಗಳೆಲ್ಲ ನಾನು ನೋಡಿದೆ, ರಬ್ಬರ್ ಪ್ಲ್ಯಾಂಟ್ ಆಗಿರ್ಬೋದು, ಕೆಲವೊಂದಷ್ಟು ಗಿಡಗಳೆಲ್ಲ ಇಂಡೋರ್ ಪ್ಲ್ಯಾಂಟ್ಸು. ಸೊ ಇದನ್ನೆಲ್ಲ ನಾವು ನೀಟಾಗಿ ಮೇಂಟೈನ್ ಮಾಡ್ಕೊಳ್ಬೋದು ಮನೆಯಲ್ಲಿ. ಇದಕ್ಕೆಲ್ಲ ಏನಂದರೆ ಜಾಸ್ತಿ ನಾವೇನು ನೀರು ಹಾಕಬೇಕು ಡೈಲಿ ಅಂತೆಲ್ಲ ಏನೂ ಇರೋದಿಲ್ಲ. ಇಂಡೋರ್ ಪ್ಲ್ಯಾಂಟ್ಸ್ನ ನಾವು ಈಸಿಯಾಗೇ ಮೇಂಟೈನ್ ಮಾಡ್ಕೊಂಬಿಡ್ಬೋದು. ಹಾಗೆಯೇ ಮನೆಯಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಇದ್ದರೆ ಒಂಥರ ಲಕ್ಷಣ ಅಂತಲೇ ಹೇಳ್ಬೋದು. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗುತ್ತೆ ಇಂಡೋರ್ ಪ್ಲ್ಯಾಂಟ್ಸು. ಹಾಗೆಯೇ ಇವಾಗ ಒಂದಷ್ಟು ರೋಸ್ ಪ್ಲ್ಯಾಂಟ್ಸ್ ಎಲ್ಲ ನೋಡ್ತಾ ಇದ್ವಿ. ಮತ್ತು ಸುಮಾರಷ್ಟು ಗಿಡಗಳಿತ್ತು ಅಂತಲೇ ಹೇಳ್ಬೋದು. ನಾನು ಎಷ್ಟೋ ಗಿಡಗಳು ನನಗೆ ಗೊತ್ತೇ ಇರಲಿಲ್ಲ ಈ ರೀತಿಯಾಗೆಲ್ಲ ಬೆಳೆಸ್ಬೋದು ಅಂತ ಅಂದ್ಬಿಟ್ಟು. ಹಾಗೆಯೇ ನನಗೆ ಅಲ್ಲಿ ರೋಸ್ಮೆರಿ ಪ್ಲ್ಯಾಂಟ್ ಕೂಡ ಸಿಕ್ತು. ನಾನು ತುಂಬ ಸರಿ ಅಂದ್ಕೊಳ್ತಾ ಇದ್ದೆ ರೋಸ್ಮೆರಿ ಗಿಡ ತೊಗೊಳ್ಬೇಕು ಅಂತ ಅಂದ್ಬಿಟ್ಟು. ಅದು ಹೇರ್ ಗ್ರೋತಿಗೆಲ್ಲ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಸೊ ನಾನು ಅದೇ ಅಂದ್ಕೊತಾ ಇದ್ದೆ, ಇಲ್ಲ ತೊಗೊಂಬಿಡೋಣ ಈ ಒಂದು ಪ್ಲ್ಯಾಂಟ್ನ ಅಂತ ಅಂದ್ಬಿಟ್ಟು. ಒಂದೇ ಒಂದು ಪಾಟ್ ಇತ್ತು. ಸೊ ಫೈನಲಿ ಅವ್ರು ಯಾರೋ ಬಂದು ಬುಕ್ ಮಾಡ್ಕೊಂಡು ಹೋಗಿದ್ದಾರೆ, ಅವ್ರು ಬಂದು ತೊಗೊಂಡು ಹೋಗ್ಬೇಕಷ್ಟೇ ಅದನ್ನು ಅಂತ ಹೇಳ್ತಾಯಿದ್ರು. ನಾನು ಹಂಗೆ ಅವ್ರು ಇನ್ನೂ ಬಂದಿಲ್ಲ ಅಲ್ಲ, ಅವ್ರು ಬಂದಾಗ ಅವ್ರಿಗೇನೆ ಇನ್ನೊಂದು ಪಾಟ್ ಕೊಟ್ಬಿಡಿ, ಸರಿ ನನಗೆ ಈ ಒಂದು ಪಾಟ್ನ ಕೊಡಿ ನಾನು ತೊಗೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವರು ಟೂ ಫಿಫ್ಟಿ ಏನೋ ಹೇಳಿದ್ರು. ನಾನು ಏನೂ ಬಾರ್ಗೇನ್ ಮಾಡಲಿಲ್ಲ. ಸರಿ ಇನ್ನು ಜಾಸ್ತಿ ಬಾರ್ಗೇನ್ ಮಾಡಿದ್ರೆ ಅವ್ರು ಬುಕ್ ಮಾಡ್ಕೊಂಬಿಟ್ಟಿದ್ದಾರೆ ಅಂತ ಬೇರೆ ಹೇಳ್ಬಿಡ್ತಾರೆ ಅಂದ್ಬಿಟ್ಟು, ಸರಿ ನಂಗೆ ಆ ಪಾಟ್ ಬೇಕು ಕೊಟ್ಬಿಡಿ ಅಂತ ಅಂದ್ಬಿಟ್ಟು ನಾನು ಆ ಪಾಟ್ನ ತೊಗೊಂಡು ಬಂದೆ. ಹಾಗೆಯೇ ಸುಮಾರಷ್ಟು ಸೆರಾಮಿಕ್ ಪಾಟ್ಸು ಅದೆಲ್ಲ ಇತ್ತು. ಹಾಗೆಯೇ ಜೇಡ್ ಪ್ಲ್ಯಾಂಟ್ ಎಲ್ಲ ನೋಡ್ಬೋದು. ಇದೆಲ್ಲ ನಾವು ಮನೆಯಲ್ಲೇ ನೀಟಾಗಿ ಗಿಡಗಳನ್ನ ಬೆಳೆಸ್ಕೋಬೋದು. ನಾನು ಒಂದು ಪುಟಾಣಿ ಸಸಿ ಮನೆಯಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬೆಳೀತಾ ಇದೆ ಅದೂ ಕೂಡ. ಹಾಗೆಯೇ ಸ್ನೇಕ್ ಪ್ಲ್ಯಾಂಟ್ಸ್ ಎಲ್ಲ ಕೂಡ ಅಷ್ಟೇ, ಕೆಲವೊಂದಷ್ಟು ಗಿಡಗಳೆಲ್ಲ ನನಗೆ ಅವರು ರೇಟ್ ಜಾಸ್ತಿ ಹೇಳ್ತಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಸೊ ಸುಮಾರಷ್ಟು ವೆರೈಟಿ ಜೇಡ್ ಪ್ಲ್ಯಾಂಟ್ ಕೂಡ ಇತ್ತು. ನಾನು ಯಲಹಂಕದಲ್ಲೆಲ್ಲ ಒಂದು ಸ್ವಲ್ಪ ರೇಟ್ ಕಡಿಮೆನೇ ಹೇಳೋರು ಈ ಥರ ಗಿಡಗಳಿಗೆಲ್ಲ. ಬಟ್ ಇಲ್ಲೇನೋ ಗೊತ್ತಿಲ್ಲ, ತುಂಬ ಪ್ರೈಸ್ ಜಾಸ್ತಿನೇ ಹೇಳ್ತಾಯಿದ್ರು. ಮತ್ತು ಒಂದಷ್ಟು ಜೇಡ್ ಪ್ಲ್ಯಾಂಟೆಲ್ಲ ತುಂಬ ದೊಡ್ಡ ದೊಡ್ಡದಾಗೆಲ್ಲ ಇತ್ತು. ಅದೆಲ್ಲ ಬಂದುಬಿಟ್ಟು thousand rupees, thousand two hundred rupees ಎಲ್ಲ ಹೇಳ್ತಿದ್ರು. ಅಷ್ಟೊಂದೆಲ್ಲ ಅಂದರೆ ಸಖತ್ತು ಜಾಸ್ತಿ ಅಂತ ಅನ್ನಿಸ್ತಾಯಿತ್ತು ನನಗೆ. ಸೊ ಒಂದಷ್ಟು ಗಿಡಗಳೆಲ್ಲ ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ನನಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ಇಲ್ಲೇ ಇದ್ಬಿಡೋಣ ಅನ್ನೋ ಥರ ಅನಿಸ್ತಾ ಇತ್ತು ನನಗೆ ಆ ಗಿಡಗಳನ್ನೆಲ್ಲ ನೋಡಿಬಿಟ್ಟು. ಹಾಗೆಯೇ ನಮ್ಮದೇನು ಗಿಡ ಇತ್ತಲ್ವ, ಅದನ್ನು ಒಂದು ಪಾಟ್ಗೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾಟ್ಗೆ ಹಾಕ್ಸ್ಕೊಳ್ತಾ ಇದ್ದೆ. ಈವನ್ ಪಾಟ್ ಕೂಡ ಅಷ್ಟೇ ಒನ್ ಫಿಫ್ಟಿ ರುಪೀಸ್ ಏನೋ ಹೇಳಿದ್ರು ಅವರು. ನಿಜವಾಗ್ಲೂ ಒನ್ ಫಿಫ್ಟಿ ರುಪೀಸ್ ಕೊಡೋ ಥರ ಏನಿರಲಿಲ್ಲ. ಅದು ಬಂದುಬಿಟ್ಟು ಪ್ಲಾಸ್ಟಿಕ್ ಪಾಟೇನೆ. ನಾನು ಡಿ ಮಾರ್ಟ್ಗೆ ಹೋದಾಗ ಒಂದು ಸ್ವಲ್ಪ ದೊಡ್ಡ ಪಾಟನ್ನೇ ತೊಗೊಂಬರೋಣ ಅಂತ ಅಂದ್ಕೊಂಡೆ. ಸದ್ಯಕ್ಕೆ ಇವಾಗ ಇರಲಿ ಇದೇ ಪಾಟಲ್ಲಿ ಅಂತ ಅಂದ್ಬಿಟ್ಟು ಈ ಒಂದು ಪಾಟ್ಗೆ ಗಿಡನ ನೆಡೆಸ್ತಾ ಇದ್ದೀನಿ. ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಇನ್ನೊಂದು ಪಾಟ್ನ ತೊಗೊಂಡು ಬಂದಮೇಲೆ ಈ ಒಂದು ಪಾಟಲ್ಲಿ ನಾನು ಮನಿ ಪ್ಲ್ಯಾಂಟ್ ಏನಾದರೂ ಹಾಕ್ಬಿಟ್ಟು ಮನೆ ಒಳಗಡೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಒಂದು ಪಾಟ್ನ ಪರ್ಚೇಸ್ ಮಾಡಿದೆ. ಸೊ ಈಗ ಸದ್ಯಕ್ಕೆ ಗಿಡ ಎಲ್ಲ ನೆಟ್ಟಿದ್ದು ಕೂಡ ಆಯಿತು, ಇನ್ನೇನು ಹೋಗಬೇಕು. ಇದು ಗಿಡ ನೆಡೋದಕ್ಕೇನು ಅವ್ರಿಗೆ ಕಾಸು ತೊಗೊಳ್ಳಿಲ್ಲ, ಮಣ್ಣಿಗೆ ಹಾಗೆಯೇ ಪಾಟಿಗೆ ಮಾತ್ರನೇ ಕಾಸು ತೊಗೊಂಡ್ರು.
ಸೊ ಟೋಟಲಿ ನಾನು ಈ ಒಂದು ಗಿಡ, ಅದಾದಮೇಲೆ ರೋಸ್ಮೆರಿ ಪ್ಲ್ಯಾಂಟು, ಆಮೇಲೆ ಇನ್ನೊಂದು ಪಾಟ್ ತೊಗೊಂಡೆ ಚಿಕ್ಕದು. ಅದು ಬಂದುಬಿಟ್ಟು ಉಷಾಕವ್ರ ಮನೆಯಲ್ಲಿ ನಾನೊಂದು ಗಿಡನ ತೊಗೊಂಡು ಬಂದಿದ್ದೆ. ಆ ಒಂದು ಗಿಡನ ನೆಡ್ಸ್ಕೊಳ್ಳೋಕ್ಕೆ ಅಂತ ಇನ್ನೂ ಒಂದು ಎಕ್ಸ್ಟ್ರಾ ಪಾಟ್ನ ತೊಗೊಂಡೆ. ಸೊ ಟೋಟಲಿ ಎಲ್ಲದಕ್ಕೂ ಸೇರಿಸಿ ಫೋರ್ ಫಿಫ್ಟಿ ರುಪೀಸ್ ಏನೋ ಆಯಿತು. ಸೊ ತೊಗೊಂಡ್ಬಿಟ್ಟು ಮನೆಗೆ ಬಂದೆ. ಸೊ ಇಷ್ಟು ಆಯಿತು ಅವತ್ತಿನ ಕತೆ. ನನ್ನ ಮಗನೂ ನೋಡ್ಬೋದು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಆ ಪಾಟ್ ಇತ್ತಲ್ವ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಇಡೋದಕ್ಕೆ. ಸೊ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ ನೋಡ್ಬೋದು. ಅವ್ನು ಕಾರ್ ಬೇರೆ ತೊಗೊಂಡು ಬಂದುಬಿಟ್ಟಿದ್ದ, ಅದನ್ನ ಕತ್ತತ್ರ ಇಟ್ಕೊಂಡು ಪಾಟ್ನ ಕೂಡ ಇಟ್ಕೊಂಡು ಚೆನ್ನಾಗಿ ತೊಗೊಂಡು ಹೋಗ್ತಾಯಿದ್ದ. ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ ನಾನು ಕೂಡ.
ಹೋಗ್ಬಿಟ್ಟು ಒಂದು ಗಿಡ ಕೂಡ ತೊಗೊಂಡು ಬಂದೆ, ರೋಸ್ಮೆರಿ ಪ್ಲ್ಯಾಂಟ್. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತೊಗೊಳ್ಬೇಕು ತೊಗೊಳ್ಬೇಕು ಅಂತ. ಸೊ ಹೇರ್ ಗ್ರೋತಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಿರ್ತಾರಲ್ವ, ಹಾಗಾಗಿ ಅದು ಕೂಡ ಪ್ಲ್ಯಾಂಟ್ ಒಂದೇ ಒಂದಿತ್ತು, ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದೆ. ಸೊ ಅಲ್ಲಿಟ್ಟಿದ್ದೀನಿ. ಹಾಗೆಯೇ ಜಿಜಿ ಪ್ಲ್ಯಾಂಟ್ನ ಕೂಡ ಒಂದು ಪಾಟ್ ತೊಗೊಂಡು ಅದನ್ನು ನೆಡ್ಸ್ಕೊಂಡು ಬಂದೆ. ಆಮೇಲೆ ಇನ್ನೊಂದು ಗಿಡ ಇತ್ತಲ್ಲ, ಅದನ್ನು ಕೂಡ ಅದೇ ರೀತಿಯಾಗಿ ಒಂದು ಚಿಕ್ಕ ಪಾಟಲ್ಲಿ ನೆಡ್ಸ್ಕೊಂಡು ಬಂದೆ. ಸೊ ಇಷ್ಟೇ. ಸೊ ನಮ್ಮ ಮನೆಗೆ ಹೋದ್ಮೇಲೆ ನೀಟಾಗಿ ಸೆರಾಮಿಕ್ ಪಾಟೆಲ್ಲ ತೊಗೊಂಡು ಪಾಟಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಅದರಲ್ಲಿ ಮೇಂಟೈನ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ತೊಗೊಂಡು ಬಂದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಮನೆಯಲ್ಲಿ ಏನು ಗೊತ್ತಾ, ಗಿಡಗಳು ತುಂಬ ಇರಬೇಕು. ನನಗಂತೂ ಸಖತ್ ಇಷ್ಟ ಆ ಥರ ಗಿಡಗಳೆಲ್ಲ ಇದ್ದಾಗ ಒಂಥರ ಮನೆ ಗ್ರೀನರಿ ಅಂತ ಅನ್ನಿಸ್ತಾ ಇರುತ್ತಲ್ಲ, ಅವಾಗ ನೋಡೋಕ್ಕೆ ಒಂಥರ ಚೆಂದ ಅಂತ ಅನಿಸುತ್ತೆ, ಒಂಥರ ರಿಫ್ರೆಶಿಂಗ್ ಅಂತ ಅನಿಸುತ್ತೆ ಮನೆಗೆ ಬಂದಿದ್ದ ತಕ್ಷಣ. ಸೊ ಹಾಗಾಗಿ ನನಗೆ ಮನೆ ಒಳಗೆಲ್ಲ ಜಾಸ್ತಿ ಗಿಡ ಗಿಡಗಳೆಲ್ಲ ಹಾಕೋಕೆ ಇಷ್ಟ. ಸೊ ಇಲ್ಲೂ ಕೂಡ ಅಷ್ಟೇ ಒಂದೆರಡು ಪ್ಲ್ಯಾಂಟ್ನ ಇಟ್ಟಿದ್ದೀನಿ, ಸ್ನೇಕ್ ಪ್ಲ್ಯಾಂಟ್. ಇಲ್ಲಿ ಯಾಕೆ ಅಂತ ಅಂದರೆ ಇದೊಂದು ಸ್ವಲ್ಪ ಮೇಂಟೆನೆನ್ಸ್ ಈಸಿ, ಹಾಗಾಗಿ ಮನೆಯಲ್ಲಿ ಇವಾಗ ಸದ್ಯಕ್ಕೆ ಒಂದೆರಡು ಸ್ನೇಕ್ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. Then ಅದಾದಮೇಲೆ ಇಲ್ಲಿ ಒಂದು ಬ್ಯಾಂಬೂ ಪ್ಲ್ಯಾಂಟ್ನ ಇಟ್ಟಿದ್ದೀನಿ, ಒಂದು ಬಾಟಲಲ್ಲಿ ಹಾಕ್ಬಿಟ್ಟು. ಸೊ ನೋಡ್ಬೋದು, ಒಂದು ಬ್ಯಾಂಬೂ ಪ್ಲ್ಯಾಂಟ್ನ ಇಟ್ಟಿದ್ದೀನಿ.
ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.